ಲವಂಗ ಅಥವಾ ಕ್ಲೌಸ್ ಸಾಧಾರಣವಾಗಿ ಪಲಾವು, ಕೇಸರಿಬಾತು ಇಂಥವೆಲ್ಲ ಐಟಮ್ನಲ್ಲಿ ನಾವು ಯೂಸ್ ಮಾಡ್ತಾ ಇರ್ತೀವಿ. ಹಲ್ಲು ನೋವಿದ್ದಾಗ ಅದ್ರ ಎಣ್ಣೆನೋ ಅದನ್ನು ಅದನ್ನೇ ಇಟ್ಕೊಂಡು ಅಗಿಯೋದು ಸಾಧಾರಣವಾಗಿ ಮಾಡುವಂಥದ್ದು ಪ್ರಮಾಣ ಇರುತ್ತೆ. ಟೇಸ್ಟಿಗೋಸ್ಕರನೂ ಪ್ರತಿಯೊಂದಕ್ಕೂ ಮಾಡ್ತಾ ಇದ್ದೀರಾ. ಆದರೆ ಅದರ ಹೆಲ್ತ್ ಬೆನಿಫಿಟ್ಸ್, ಅದರಲ್ಲೂ ಬಹಳ ಮುಖ್ಯವಾಗಿ ಪುರುಷರ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಈ ಲವಂಗ ಯಾವ ಯಾವ ಕಾರ್ಯಕ್ಷಮತೆಯನ್ನು ಹೊಂದಿದೆ, ಯಾವ್ಯಾವ ಪ್ರಾಪರ್ಟೀಸ್ ಇದೆ, ಅದನ್ನು ಹೇಗೆ ಯೂಸ್ ಮಾಡಿದ್ರೆ ಪುರುಷರು ತಮ್ಮ ಒಂದು ಶಕ್ತಿಯನ್ನು, ಸ್ಟ್ರೆಂತನ್ನು ಇಂಪ್ರೂವ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಾವು ಇವತ್ತು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಲವಂಗಕ್ಕೂ ಮತ್ತು ಪುರುಷರ ಆರೋಗ್ಯಕ್ಕೂ ತುಂಬ ಒಂದು ಅವಿನಾಭಾವ ಸಂಬಂಧ ಇದೆ. ಪ್ರಾಚೀನ ತಲತಲಾಂತರ ಬಂದಿರುವಂಥ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ, ಸಿದ್ಧ ಮೆಡಿಸಿನ್ಸ್ನಲ್ಲಿ, ಯುನಾನಿ ಮೆಡಿಸಿನ್ಸ್ನಲ್ಲಿ ಕೂಡ ಈ ಅದ್ರ ಬಗ್ಗೆ ತುಂಬ ಉಲ್ಲೇಖ ಒಳಗೊಂಡಿದೆ. ಇತ್ತೀಚೆಗೆ ತುಂಬ ರಿಸರ್ಚ್ ಕೂಡ ಆಗಿದೆ. ಎಸ್ಪೆಷಲಿ ಈ ಮನುಷ್ಯರ ಮೇಲೂ ಆಗಿದೆ ರಿಸರ್ಚು, ಇಲಿಗಳ ಮೇಲೂ ಕೂಡ ರಿಸರ್ಚ್ ಆಗಿದೆ. ಏನಂತ ಹೇಳಿದ್ರೆ, ಈ ಕ್ಲೋವ್ಸ್ ಅಥವಾ ಕ್ಲೋವ್ಸ್ನಲ್ಲಿ ಇರುವಂಥ ಕೆಲವು ಯೂಜಿನಾಲ್ನ ಎಕ್ಸ್ಟ್ರಾಕ್ಟ್ನ ಸೇವಿಸೋದ್ರಿಂದ ಪುರುಷರಲ್ಲಿ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಲೆವೆಲ್ಸ್ ಬೂಸ್ಟ್ ಆಗುತ್ತೆ, ಸ್ಪರ್ಮ್ ಕ್ವಾಲಿಟಿ ಮತ್ತು ಮೊಟಿಲಿಟಿ ಇಂಪ್ರೂವ್ ಆಗುತ್ತೆ ಅಂತ. ನೋಡಿ, ಸುಮಾರು ಜನಕ್ಕೆ ಪುರುಷರ ಬಂಜಿತನ, ಮೊಟಿಲಿಟಿ ಚೆನ್ನಾಗಿರಲ್ಲ ಅಥವಾ ಸ್ಪರ್ಮ್ ಕ್ವಾಲಿಟಿ ಅಥವಾ ಕೌಂಟ್ ಕಡಿಮೆ ಇರುತ್ತೆ. ಇಂಥವ್ರಲ್ಲಿ ಈ ಕ್ಲೌಸ್ನ ಯೂಸ್ ಮಾಡ್ತಾ ಬರೋದ್ರಿಂದ ರೆಗ್ಯುಲರ್ ನಾನು ಇಂಟೇಕ್ ಮಾಡೋದು ಹೇಗೆ ಅಂತ ನಾನು ಕೊನೆಗೆ ಹೇಳ್ತೀನಿ. ಈ ಲವಂಗದಿಂದ ಸುಮಾರು ಬೆನಿಫಿಟ್ಸ್ ಉಂಟಾಗಿರೋದನ್ನ ಹೊಸ ಹೊಸ ಸಂಶೋಧನೆಗಳು ಪ್ರೂವ್ ಮಾಡಿ ಹೇಳ್ತಾ ಇದೆ. ಅದರಲ್ಲಿ ಈ ಟೆಸ್ಟೋಸ್ಟೆರಾನ್ ಅಂತ ನಾನು ಹೇಳಿದ್ನಲ್ಲ, ಈ ಟೆಸ್ಟೋಸ್ಟೆರಾನ್ ಲೆವೆಲ್ಸ್ ನಮ್ಮ ದೇಹದಲ್ಲಿ ಯಾಕೆ ಬೇಕು, ಬಹಳ ಮುಖ್ಯ ಅಂತ ಹೇಳಿದ್ರೆ, ಈ ಪುರುಷರ ಒಂದು ಸೆಕ್ಷುವಲ್ ಆರ್ಗನ್ಸ್ನ ಡೆವಲಪ್ಮೆಂಟಿಗೆ, ಸ್ಪರ್ಮ್ನ ಡೆವಲಪ್ಮೆಂಟಿಗೆ, ನಮ್ಮ ಟೆಸ್ಟಿಸ್ನಲ್ಲಿ ಉಂಟಾಗುವಂಥ ಈ ಟೆಸ್ಟೋಸ್ಟೆರಾನ್ ಹಾರ್ಮೋನ್ನ ನಮ್ಮ ಬ್ರೈನಿಂದನೇ ಸ್ಟಿಮ್ಯುಲೇಟ್ ಆಗಿಬಿಟ್ಟು ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಆಗಿಬಿಟ್ಟು ಅದು ಬಂದ್ಬಿಟ್ಟು ನಮ್ಮ ಟೆಸ್ಟಿಸ್ನ ಅದು ಸ್ಟಿಮ್ಯುಲೇಟ್ ಮಾಡಿದಾಗ ಅದರಿಂದ ಉಂಟಾಗೋದೇ ಈ ಒಂದು, ಯಾರು ಈ ಪುರುಷರ ಸಂಬಂಧಿ ಇದರಿಂದ ಬಳಲ್ತಾ ಇರ್ತಾರೋ ಅವರಿಗೆ ಲವಂಗ ತುಂಬ ಸಹಾಯ ಮಾಡುತ್ತೆ. ಹೇಗೆ ತಗೋಬೇಕು ಲವಂಗ, ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನ ನಾನು ಕೊನೆಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ಸುಮಾರು ಅದರಿಂದ ಒಂದು ವೈದ್ಯಕೀಯ ಗುಣಗಳು ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡ್ತೀನಿ. ಈ ಪುರುಷರಲ್ಲಿ ಎಸ್ಪೆಷಲಿ ಯಾಕೆ ಬೇಕು ಈ ಲವಂಗದ ಸೇವನೆ, ಪ್ರತಿನಿತ್ಯ ಸೇವನೆ ಯಾಕೆ ಬೇಕು ಅನ್ನೋದನ್ನ ಹೇಳ್ತೀನಿ. ಎರಡನೇದಾಗಿ, ಸಾಧಾರಣವಾಗಿ ನೋಡಿ, ನೀವು ಅರವತ್ತು ಎಪ್ಪತ್ತು ವಯಸ್ಸಾದ ಪುರುಷರಲ್ಲಿ ಈ ಮೂತ್ರ ಸಮಸ್ಯೆ ಇರುತ್ತೆ. ಮೂತ್ರ ಹನಿ ಹನಿ ತೊಟಕ್ತಾ ಇರುತ್ತೆ, ಮೂತ್ರಕ್ಕೆ ಹೋದ್ರೂ ಕೂಡ ನಾನು ಪೂರ್ತಿ ಆಗಿಲ್ಲ ಅನ್ನೋದು ಅನಿಸ್ತಾ ಇರುತ್ತೆ. ಇದಕ್ಕೆ ನಾವು ಪ್ರಾಸ್ಟ್ಯಾಟ್ನ ಪ್ರಾಬ್ಲಮ್ ಅಂತ ಹೇಳ್ತೀವಿ. ಪ್ರಾಸ್ಟ್ಯಾಟ್ ಪ್ರಾಬ್ಲಮ್ ಆಗಿದೆ ಅಂತ ನಾರ್ಮಲಿ ಕರೆಯುವಂಥದ್ದು. ಮೆಡಿಕಲ್ ಲ್ಯಾಂಗ್ವೇಜಲ್ಲಿ ನಾವು ಅದಕ್ಕೆ ಬಿನೈನ್ ಪ್ರಾಸ್ಟ್ಯಾಟಿಕ್ ಹೈಪರ್ಪ್ಲೇಸಿಯಾ ಅಥವಾ ಬಿ ಪಿ ಎಚ್ ಅಂತ ಹೇಳ್ತೀವಿ. ಈ ಪ್ರಾಸ್ಟೇಟ್ ಅನ್ನೋದು ಸಮಸ್ಯೆ ಸಾಧಾರಣವಾಗಿ ಊದುತ್ತೆ. After the age of sixty ಒಂದು ಮೂವತ್ತು ನಲವತ್ತು ಪರ್ಸೆಂಟ್ ಜಾಸ್ತಿ ಇರುತ್ತೆ. ಎಪ್ಪತ್ತು ವಯಸ್ಸಾದ ನಂತರ ಒಂದು ನಲವತ್ತರಿಂದ ಐವತ್ತು ಪರ್ಸೆಂಟ್ ಜನರಲ್ಲಿ ಈ ಪ್ರಾಸ್ಟ್ಯಾಟ್ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ ಇತ್ತೀಚೆಗೆ. ಸೊ ಇದನ್ನ ಕೂಡ ಅವಾಯ್ಡ್ ಮಾಡಲಿಕ್ಕೆ ಈ ಕ್ಲೋವ್ಸ್ ಅಥವಾ ಲವಂಗ ತುಂಬ ಸಹಾಯವನ್ನು ಮಾಡುತ್ತೆ. ರೆಗ್ಯುಲರ್ ಕನ್ಸಂಪ್ಷನ್ ಆಫ್ ಲವಂಗ, ಲವಂಗದ ಟೀನ ನೀವು ಕನ್ಸಂಪ್ಷನ್ ಮಾಡ್ತಾ ಬಂದಲ್ಲಿ ಈ ಪ್ರಾಸ್ಟ್ಯಾಟ್ ಊದ್ಕೊಳ್ಳೋದನ್ನ ಕಡಿಮೆ ಮಾಡುತ್ತೆ. ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್, ಮತ್ತೆ ಇದೇ ಯೂಜಿನಾಲ್ ಅಂತ ಒಂದು ಅಂಶ ಅದರ ಒಂದು ಆಂಟಿ ಇನ್ಫ್ಲಮೇಟರಿ ಮತ್ತು ಆಂಟಿ ಆಕ್ಸಿಡೇಷನ್, ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡೋದ್ರಿಂದ ಈ ಪ್ರಾಸ್ಟೇಟ್ ಹೆಲ್ತ್ನ ಇಂಪ್ರೂವ್ ಮಾಡುತ್ತೆ ಅಂತ ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಮೂರನೇದಾಗಿ Erectile ಡಿಸ್ಫಂಕ್ಷನ್. ಸಾಧಾರಣವಾಗಿ ಸುಮಾರು ಜನಕ್ಕೆ ಈಗ ನಿಮಿರುವಿಕೆ ಸಮಸ್ಯೆ ಕಾಣ್ತಾ ಇರುತ್ತೆ. ಈ ನಿಮಿರುವಿಕೆ ಸಮಸ್ಯೆ ಕಡಿಮೆ ಮಾಡಲಿಕ್ಕೂ ಕೂಡ ಇದು ಸಹಾಯವನ್ನು ಮಾಡುತ್ತೆ. ಯಾಕಂದ್ರೆ ಇದರಲ್ಲಿ ಇರುವಂಥ ಕೆಲವು ಪಾಲಿಫಿನಾಲ್ಗಳು ಅದು ನಮ್ಮ ವ್ಯಾಸೋ ಡೈಲೇಟರ್ ಆಗಿ ಕೆಲಸ ಮಾಡ್ತವೆ. ಅಂದ್ರೆ ರಕ್ತ ಸಂಚಾರನ ಜಾಸ್ತಿ ಮಾಡ್ತವೆ. ನಮ್ಮ ರಕ್ತ ಸಣ್ಣ ಸಣ್ಣ ರಕ್ತ ನಳಗಳೇನಿರ್ತವೆ ಈ ಪುರುಷರ ಒಂದು ಲಿಂಗದಲ್ಲಿ, ಅದನ್ನ ಉಬ್ಬಿಸ್ತವೆ, ರಕ್ತ ಸಂಚಾರವನ್ನ ಜಾಸ್ತಿ ಮಾಡ್ತವೆ. ಜಾಸ್ತಿ ಆಗೋದ್ರಿಂದ Erectile ಡಿಸ್ಫಂಕ್ಷನ್ ಅಥವಾ ನಿಮಿರು ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂತ ಬರ್ಬೋದು ಅಂತ ಕೂಡ ಸುಮಾರು ಸ್ಟಡಿಗಳು ಪ್ರೂವ್ ಮಾಡಿ ಹೇಳ್ತವೆ. ನಾಲ್ಕನೇದಾಗಿ ಸ್ಟ್ರೆಸ್ ಅಂಡ್ ಟೆನ್ಷನ್ ಕಡಿಮೆ ಮಾಡುತ್ತೆ. ಮೇನ್ ಆಗಿ ಅದರಲ್ಲಿರುವಂಥ ತುಂಬ ಒಂದು ವೊಲಟೈಲ್ ಲಿಕ್ವಿಡ್ ನೋಡಿ, ಲವಂಗ ನೀವು ಎಣ್ಣೆ ನೋಡಿ ತುಂಬ ಘಾಟ್ ಒಂಥರ. ಈ ಘಾಟು ತಗೊಂಡ ತಕ್ಷಣ ನಿಮ್ಮ ಮನಸ್ಸಿಗೆ ಒಂಥರ ಆನಂದ ಉಂಟಾಗುತ್ತೆ. ಆ್ಯಕ್ಚುಲಿ ಅದೊಂದು ಲವಂಗದ ಸ್ಮೆಲ್ಲು ಅಥವಾ ಒಂದು ಬಂದಾಗನೇ ಕೂಡ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ತಲೆನೋವು ಕಡಿಮೆ ಆಗುತ್ತೆ. ಯಾಕಂತ ಹೇಳಿದ್ರೆ ಇದು ಸ್ಟ್ರೆಸ್ ಲೆವೆಲ್ನ, ಫ್ಯಾಟಿಗ್ನ, ಸುಸ್ತನ್ನ ಕಡಿಮೆ ಮಾಡುತ್ತೆ ಅಂತ ಹೇಳ್ಬಿಟ್ಟು ಹಿಂದಿನ ಶಾಸ್ತ್ರಗಳಿಂದನೂ ಕೂಡ ಹೇಳಿದ್ದಾರೆ. ಈ ಲವಂಗದ ಎಣ್ಣೆ ವಾಸನೆ ನೋಡೋದ್ರಿಂದ ಇರ್ಬೋದು ಅಥವಾ ಒಂದು ಲವಂಗನ ಒಂದು ಬಾಯಿಗೆ ಹಾಕೊಂಡ್ಬಿಟ್ಟು ಸ್ವಲ್ಪ ಅದರ ರಸವನ್ನ ಕುಡಿತಾ ಬರೋದ್ರಿಂದ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ಈ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗೋದ್ರಿಂದ ಪುರುಷರ ಒಂದು ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆಗಳು ಕಂಡು ಬರ್ತವೆ. ಮತ್ತು ಕೊನೆಯದಾಗಿ ಅಂತ ಹೇಳಿದ್ರೆ ಇದು ಒಂದು ಆಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡುತ್ತೆ. ಸಾಧಾರಣವಾಗಿ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ಸ್ ಆಗಿರ್ಬೋದು, ಇದನ್ನ ಕೂಡ ತಡೆಗಟ್ಟುವುದರಲ್ಲಿ ಈ ಲವಂಗ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳ್ಬಿಟ್ಟು ವೈಜ್ಞಾನಿಕ ಪ್ರೂವ್ ಆಗಿದೆ. ಹಾಗಾಗಿ erectile ಡಿಸ್ಫಂಕ್ಷನ್ ಇರ್ಬೋದು, ಪ್ರಾಸ್ಟೇಟ್ ಹೆಲ್ತ್ ಇರ್ಬೋದು, ಟೆಸ್ಟೋಸ್ಟೆರಾನ್ ಲೆವೆಲ್ಸ್ ಇರ್ಬೋದು, ಸ್ಪರ್ಮ್ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಇರ್ಬೋದು, ಅಥವಾ ಸ್ಟ್ರೆಸ್ ಅಂಡ್ ಟೆನ್ಷನ್ ಇರ್ಬೋದು, ಅಥವಾ ಕೆಲವು ಇನ್ಫೆಕ್ಷನ್ಸ್ ಇರ್ಬೋದು, ಇದನ್ನೆಲ್ಲ ಫುಲ್ ಕಂಟ್ರೋಲ್ ಮಾಡೋಕ್ಕೆ ಈ ಲವಂಗ ಬಹಳ ಸಹಾಯಕಾರಿಯಾಗಿದೆ ಅಂತ ಪ್ರೂವ್ ಆಗಿದೆ. ಇವಾಗ ಅದನ್ನ ಹೇಗೆ ತಗೋಬೋದು ನಾವು ಅನ್ನೋದನ್ನ ಹೇಳೋಣ. One of the best technique ಅಂದ್ರೆ ಮೇಲ್ ಸೆಕ್ಷುವಲ್ ಹೆಲ್ತ್ನ ಇಂಪ್ರೂವ್ ಮಾಡಲಿಕ್ಕೆ ಕ್ಲೋವ್ ಆಯಿಲ್ ಮಸಾಜ್. ಈ ಲವಂಗದ ಎಣ್ಣೆ ಇದೆಯಲ್ಲ, ಈ ಲವಂಗದ ಎಣ್ಣೆಯನ್ನು ತಗೊಂಡ್ಬಿಟ್ಟು ಒಂದು ಹತ್ತು ಎಮ್ ಎಲ್ ಸಣ್ಣದಾಗಿ ಬಿಸಿ ಮಾಡ್ಕೊಂಡು ಅದನ್ನ ಲವಂಗದ ಎಣ್ಣೆನ ಅದನ್ನ ಪುರುಷರು ನಾಭಿ ಅಂದ್ರೆ ಒಕ್ಕಳಿನ ಕೆಳಭಾಗದಲ್ಲಿ ಮಸಾಜ್ ಮಾಡ್ತಾ ಬರಬೇಕು. ಜನನೇಂದ್ರಿಯ ಮತ್ತು ನಾಭಿಯ ಮಧ್ಯಭಾಗದಲ್ಲಿ ಮಸಾಜ್ ಒಂದು ಐದರಿಂದ ಹತ್ತು ನಿಮಿಷ ಕಾಲ ಸರ್ಕ್ಯುಲೇಟರಿ ಕ್ಲಾಕ್ ವೈಸ್ ಸರ್ಕ್ಯುಲೇಷನ್ ಅಲ್ಲಿ ಮಸಾಜ್ ಮಾಡ್ತಾ ಬಂದಲ್ಲಿ ಅದರ ಒಂದು ಪಾಲಿಫಿನಾಲ್ಗಳು ಅಲ್ಲಿ ಆಕ್ಟ್ ಆಗುತ್ತೆ. ಅದರಿಂದ ತುಂಬಾ ಎಫೆಕ್ಟಿವ್ ಇದೆ. ತುಂಬಾ ಜನಕ್ಕೆ ನಾನು ಕೆಲವು ಮನೆಮದ್ದನ್ನು ಹೇಳ್ಬೇಕಾದ್ರೆ ಅದನ್ನ ಟ್ರೈ ಮಾಡಿ ನೋಡಿ ಅಂತ ಹೇಳಿದ್ದೀನಿ. ಅವರಿಗೆ ಪ್ರಾಸ್ಟೇಟ್ ಹೆಲ್ತ್ ಅಲ್ಲಿ ಮತ್ತೆ ಅವರಿಗೆ ಮೂತ್ರ ಸರಿಯಾಗಿ ಕಂಟ್ರೋಲ್ ಇಲ್ದಲೇ ಇರೋರಲ್ಲಿ ಮತ್ತು ಸ್ವಲ್ಪ erectile ಡಿಸ್ಫಂಕ್ಷನ್ ಇದರಲ್ಲೂ ಕೂಡ ಇದು ಸಹಾಯವನ್ನು ಮಾಡಿದೆ. ಎರಡನೇದಾಗಿ ಕ್ಲೌ ಟೀ. ನೀವು ಲವಂಗದ ಟೀಯನ್ನು ಮಾಡ್ಕೋಬೋದು. ಒಂದು ಐದರಿಂದ ಆರು ಲವಂಗನ ಹಾಕ್ಬಿಟ್ಟು ಒಂದು ನೂರೈವತ್ತು ಎಮ್ ಎಲ್ ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಅದರ ಸೋಸ್ಕೊಂಡ್ಬಿಟ್ಟು ಅದು ಸ್ವಲ್ಪ ಜೇನುತುಪ್ಪದೊಂದಿಗೋ ಸ್ವಲ್ಪ ನಿಂಬೆ ರಸದೊಂದಿಗೋ ಸೇವಿಸ್ತಾ ಬರೋದ್ರಿಂದ ನಿಮ್ಮ ಹಾರ್ಟ್ ಹೆಲ್ತ್ ಇರ್ಬೋದು, ಬ್ಲಡ್ ಸರ್ಕ್ಯುಲೇಷನ್ ಇರ್ಬೋದು, ಈ ಕೊಲೆಸ್ಟ್ರಾಲ್ ಲೆವೆಲ್ಸ್ ಇರ್ಬೋದು, ಈ ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ಕೂಡ ಸಹಾಯ ಮಾಡುತ್ತೆ. ಅದನ್ನು ಕೂಡ ನೀವು ಕ್ಲೋವ್ ಟೀಯನ್ನು ಕೂಡ ಮಾಡ್ಬೋದು. ಇಲ್ಲ ಅಂದರೆ ಈ ಕ್ಲೋವ್ ಪೌಡರ್ ಸಿಗುತ್ತೆ. ಈ ಸರಿಯಾಗಿ ಚೆನ್ನಾಗಿ ಈ ಲವಂಗವನ್ನು ಚೆನ್ನಾಗಿ ಪುಡಿಯನ್ನು ಮಾಡಿಬಿಟ್ಟು ಅದನ್ನು ನೀವು ನೀರಿನಲ್ಲಿ ಹಾಕ್ಬಿಟ್ಟು ಒಂಥರ ಕಷಾಯವನ್ನು ಮಾಡಿಕೊಂಡು ಆ ಪುಡಿಯ ಸಮೇತ ಸೇವಿಸ್ತಾ ಬರೋದು ಕೂಡ ತುಂಬ ಸಹಾಯವನ್ನು ಮಾಡುತ್ತೆ. ಈ ಪೌಡರ್ನ ಬೇಕಾದ್ರೆ ನೀವು ನಿಮ್ಮ ಸ್ಮೂದಿಗಳಲ್ಲೋ ಜ್ಯೂಸ್ಗಳಲ್ಲೋ ಹಾಕ್ಕೊಂಡು ಕೂಡ ಕುಡಿಬಹುದು. ಇನ್ನೊಂದು, ತುಂಬ ಸುಸ್ತು, ನಿಶಕ್ತಿ, ತ್ರಾಣ ಇಲ್ಲ ಅಂತ ಹೇಳಿದವರಿಗೆ ಈ ಶುಂಠಿ ಮತ್ತು ಶುಂಠಿಯ ರಸ ಜೊತೆಗೆ ಈ ಒಂದು ಜೇನುತುಪ್ಪ ಜೊತೆಗೆ ಈ ಕ್ಲೋವ್ ಪೌಡರ್ ಅಂದರೆ ಲವಂಗದ ಪೌಡರ್ ಹಾಕೊಂಡು ಕಲಿಸ್ಬಿಟ್ಟು ಒಂದು ಟೀ ಚಮಚ ಅಂದರೆ ಒಂದು ಟೀ ಸ್ಪೂನ್ನಷ್ಟು ಪ್ರತಿನಿತ್ಯ ಸೇವಿಸ್ತಾ ಬರೋದ್ರಿಂದ ಸುಸ್ತು, ನಿಶಕ್ತಿ, ಆಯಾಸ ಕಡಿಮೆ ಆಗ್ತದೆ. ಕೆಲವರಿಗೆ ತುಂಬಾ ಕೂತಲೇ ಸುಸ್ತು, ಮಲಗದಲ್ಲೂ ಸುಸ್ತು ಅಂತ ಹೇಳ್ತಾ ಇರ್ತಾರೆ. ಅಂತ ಸುಸ್ತು ನಿಶಕ್ತಿಗೂ ಕೂಡ ಸಹಾಯವನ್ನು ಮಾಡುತ್ತೆ. ಯಾಕಂದ್ರೆ ಸಡನ್ ಆಗಿ ಒಂದು ಎನರ್ಜಿ ರಿಲೀಸ್ ಮಾಡುವಂಥ ಅಂಶಗಳು ಈ ಜಿಂಜರ್ನಲ್ಲಿ, ಹನಿಯಲ್ಲಿ ಮತ್ತು ಈ ಒಂದು ಕಾಂಬಿನೇಷನ್ ಅಲ್ಲಿ ಚಕ್ಕೆ ಸಾರಿ ಈ ಲವಂಗದ ಕಾಂಬಿನೇಷನ್ ಅಲ್ಲಿ ಉಂಟಾಗುತ್ತೆ. ಸೊ ಹಾಗಾಗಿ ಇಷ್ಟೆಲ್ಲ ಆರೋಗ್ಯದ ಬೆನಿಫಿಟ್ಸ್ ಇರುವಂಥ ಈ ಲವಂಗವನ್ನ ಪುರುಷರು ನಿಯಮಿತವಾಗಿ ಈ ತರ ಸೇವಿಸ್ತಾ ಬಂದಲ್ಲಿ, ಈ ತರ ಅಪ್ಲೈ ಮಾಡ್ತಾ ಬಂದಲ್ಲಿ ಅವರ ಸೆಕ್ಷುವಲ್ ಹೆಲ್ತ್ ಚೆನ್ನಾಗಿರುತ್ತೆ. ಇವೆಲ್ಲ ವೈಜ್ಞಾನಿಕವಾಗಿ ಪ್ರೂವ್ ಆಗಿರ್ಬೋದು. ನಿಮ್ಮಲ್ಲಿ ಯಾರಿಗಾದರೂ ಈ ಥರ ಪ್ರಾಬ್ಲಮ್ಗಳಿದ್ದಲ್ಲಿ ಅಂಥವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ.
ನಮ್ಮ ಒಂದು ಚಾನಲ್ನ ಲೈಕ್ ಮಾಡಿ, ನಮ್ಮ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮತ್ತೊಂದು ಸೈಂಟಿಫಿಕ್ ಕಂಟೆಂಟ್ ಒಂದಿಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.